ಕನ್ವೀನರ್ ಬಗ್ಗೆ ನಾವು ಆಯ್ಕೆ ಮಾಡ್ಕೋಬೇಕಾಗಿದೆ. ಕನ್ವೀನರ್ ಆಯ್ಕೆ ಮಾಡ್ಕೋದಕ್ಕೋಸ್ಕರ ಕಳೆದ ಬಾರಿ ಬಿ ಎಂ ಆರ್ ಡಿ ಅಧ್ಯಕ್ಷರು ಕೇಶವಮೂರ್ತಿ ಅವರು ಕಳೆದ ಬಾರಿ ಕನ್ವೀನರ್ ಆಗಿ ಕೆಲಸ ಮಾಡಿದ್ರು. ಒಳ್ಳೆ ರೀತಿಯಾಗಿ ಬ್ರಹ್ಮರಥೋತ್ಸವ ಮತ್ತೆ ಕರಗ ನಡೆಯಿತು. ಈ ಬಾರಿ ಕೂಡ ಇವತ್ತೇನು ಕಳೆದ ವರ್ಷ ನಾವು ವಾಗ್ದಾನ ಕೊಟ್ಟಿದ್ವಿ, ಈ ತರ ಬ್ರಹ್ಮರಥೋತ್ಸವ ರಥ ಮಹಾರಾಜರ ಕಾಲದಲ್ಲಿ ಮಾಡಿದಂತದ್ದು ತೇರ್ನ ತೇರ್ನ ಇವತ್ತು ಹೊಸದಾಗಿ ಇವತ್ತೇನು ಎಲ್ಲ ನಾಡಪ್ಪನವ್ರದ್ದು ಅವರೆಲ್ಲರೂ ಅವರ ಒಂದು ಬಳಗದ ಒಂದು ಬೇಡಿಕೆ ಏನಿತ್ತು, ಕಟ್ಟಕ್ಕೆ ಪ್ರತಿ ವರ್ಷ ಕಷ್ಟ ಆಗ್ತದೆ, ವರ್ಷ ವರ್ಷ ನಮಗೆ ಸ್ವಲ್ಪ ಅನುಕೂಲ ಮಾಡ್ಕೊಡ್ರಿ ಅಂತ ಹೇಳಿ ಇವತ್ತು ಅದೇ ಅವಿಮುಕ್ತೇಶ್ವರ ಸ್ವಾಮಿಯ ಆಶೀರ್ವಾದ, ಅವಿಮುಕ್ತೇಶ್ವರ ಸ್ವಾಮಿ ಅಳಿಲಾರ್ದಂತ ಸೇವೆ ಮಾಡಕ್ಕೆ ಅವಕಾಶ ಸಿಕ್ಕಿದೆ. ರಥಕ್ಕೆ ತೇರಿಗೆ ಬೇಕಾದಂತ ಏನು ಮರ ಇವತ್ತು ಸಾಕಷ್ಟು ಪರಿಶ್ರಮ ಬಿದ್ದು ಬೇರೆ ಬೇರೆ ಕಡೆ ಹೊಸ ರಥ ಮಾಡಕ್ಕೆ ಏನು ಮಾಡ್ಬೇಕು ಅವ್ರು ಕೆಲವು ಕೂಡ ನಮ್ಮ ಮಾರ್ಗದರ್ಶನ ಬೆಂಬಲ ಇದ್ರು ಕೂಡ ಶ್ರಮ ಕೇಶವಮೂರ್ತಿ ಅವರ ಹಿಂದೆ ಸಾಕಷ್ಟಿದೆ. ಆದ್ರಿಂದ ತಮ್ಮೆಲ್ಲರ ಒಪ್ಪಿಗೆ ಇದ್ರೆ ನನ್ನ ಒಂದು ಅನಿಸಿಕೆ ಈ ಬಾರಿ ಕೂಡ ಕೇಶವಮೂರ್ತಿ ಅವ್ರಿಗೇನೆ ಬ್ರಹ್ಮರಥೋತ್ಸವದ ಕನ್ವೀನರ್ ಆಗ ಅವಕಾಶ.
ನಮಸ್ಕಾರ. ಈ ದಿನ ಬ್ರಹ್ಮರಥೋತ್ಸವ ಪೂರ್ವಭಾವಿ ಸಭೆಯನ್ನು ಮಾನ್ಯ ಶಾಸಕರ ನೇತೃತ್ವದಲ್ಲಿ, ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಹಾಗೂ ದಂಡಾಧಿಕಾರಿಗಳಾದಂಥ ಸೋಮಶೇಖರ್ ನೇತೃತ್ವದಲ್ಲಿ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದಿದ್ದಾರೆ. ಈ ಸಭೆಯಲ್ಲಿ ಮತ್ತೊಮ್ಮೆ ಇಪ್ಪತ್ತೈದನೇ ಸಾಲಿನ ಬ್ರಹ್ಮರಥೋತ್ಸವದ ಕನ್ವೀನರ್ ಆಗಿ ನನ್ನನ್ನು ನಮ್ಮ ಶಾಸಕರು ಆಯ್ಕೆ ಮಾಡಿರ್ತಾರೆ. ಅವರಿಗೆ ಧನ್ಯವಾದಗಳು ತಿಳಿಸ್ತಾ, ಇದೇ ರೀತಿ ಇಪ್ಪತ್ನಾಲ್ಕನೇ ಸಾಲಿನ ಪೂರ್ವಭಾವಿ ಸಭೆಯಲ್ಲಿ ನಮ್ಮ ರಥೋತ್ಸವ ಅಂದರೆ ತೇರು ಕಟ್ಟುವಂಥ ಸಮುದಾಯ, ಉಪ್ಪಾರ ಸಮುದಾಯದಂಥ ನಾರಾಯಣಪ್ಪ ಅವರ ತಂಡದವರು ಒಂದು ನಮ್ಮ ಶಾಸಕರಿಗೆ ಒಂದು ಮನವಿಯನ್ನು ಇಟ್ಟಿದ್ರು. ಏನು ಅಂತಂದರೆ, ಪ್ರತಿ ವರ್ಷ ಸುಮಾರು ಹತ್ತಾರು ವರ್ಷಗಳಿಂದ ಹೇಳ್ಕೊಂಬರ್ತಾಯಿದ್ರು ಎಲ್ಲರೂ, ನಾವು ಹೊಸ ತೇರು ನಾವು ಕಟ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ, ತೇರು ಹೊಸದಾಗಿ ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಎಲ್ಲರೂ ಹೇಳ್ಕೊಂಬಂದರು ರಾಜಕಾರಣಿಗಳು. ನೀವು ಮಾಡಿಕೊಡ್ತೀರಾ ಇಲ್ಲ ಅಂತ ಅವರು ಒಂದು ದೃಢವಾದ ಒಂದು ಬೇಡಿಕೆ ಇಟ್ಟರು. ಆ ಇಟ್ಟಾಗ ನಮ್ಮ ಶಾಸಕರು ಆವತ್ತು ಹೇಳೋದು, ಇಪ್ಪತ್ನಾಲ್ಕನೇ ಪೂರ್ವಭಾವಿ ಸಭೆಯಲ್ಲಿ ನಾನು ಆಯಿತು ಮುಂದಿನ ವರ್ಷ ನಾನು ಮಾಡಿಸ್ಕೊಡ್ತೀನಿ ಅಂತ ಅವ್ರ ಮಾತು ಕೊಟ್ಟಂತೆ ಈ ಸಾರಿ ಎಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಸೂಕ್ತವಾದಂಥ ಮರಗಳನ್ನ ತಂದು ಆಲ್ರೆಡಿ ಈಗ ನಾವು ಇಲ್ಲಿ ಇರಿಸಿದ್ದೀವಿ, ನಮ್ಮ ತೇರು ಗೋಡೌನ್ ಹತ್ರ ಇರಿಸಿದ್ದೀವಿ. ಈ ಸಾರಿನೇ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಆದರೆ ಈ ಸಾರಿ ಮಾಡೋಕ್ಕೆ ಸ್ವಲ್ಪ ಮರ ಸೀಸನ್ ಆಗಿಲ್ಲ ಅನ್ನೋ ಕಾರಣದಿಂದ ಇನ್ನೊಂದು ಆರು ತಿಂಗಳು ಸೀಸನ್ ಮಾಡಿ ನಂತರ ಅದನ್ನು ಸ್ಕಿಲ್ಡ್ ವರ್ಕ್ ಅಂದರೆ ಪರಿಣಿತ ಮರಕೆಲಸದವ್ರನ್ನ ಕರೆಸಿ ನಾವು ಮಾಡೋಕ್ಕೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಈ ಅಮೂಲ್ಯವಾದಂಥ ಮರ, ತೇರಿಗೆ ಬೇಕಾದಂಥ ಅಮೂಲ್ಯವಾದಂಥ ಲಕ್ಷಾಂತರ ರೂಪಾಯಿ ಬಾಳುವಂಥ ಮರವನ್ನು ನಮ್ಮ ಶಾ ಶಾಸಕರಾದ ಶರತ್ ಬಚ್ಚೇಗೌಡರು, ನಮ್ಮ ಮಾಜಿ ಸಚಿವರು ಹಾಗೂ ಮಾನ್ಯ ಮಾಜಿ ಸಂಸದರಾದ ಬಿ ಎನ್ ಬಚ್ಚೇಗೌಡರು ಹಾಗೂ ನಮ್ಮ ಬಿ ವಿ ಬೈಗೌಡರು, ನಮ್ಮ ಮುಖಂಡರಾದಂಥ ಬಿ ವಿ ಬೈಗೌಡರು ಬೈ ಬೈರೇಗೌಡರು ಹಾಗೂ ನಮ್ಮ ಬೆಣ್ಣಗನಹಳ್ಳಿ ಕುಟುಂಬದ ವತಿಯಿಂದ ಈ ಸಕಲ ಮರ ಏನು ತೇರಿಗೆ ಬೇಕಾದಂಥ ಮರ ಪೂರ್ತಿ ಅವರು ಕೊಡಿಸಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಯಾವಾಗಲೂ ನಮ್ಮ ಹೊಸಕೋಟೆ ಟೌನಿನ ಹಾಗೂ ಹೊಸಕೋಟೆ ತಾಲೂಕಿನ ಎಲ್ಲ ಜನ ಅವ್ರಿಗೆ ಚಿರಋಣಿಯಾಗಿರ್ತೇವೆ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀವಿ.
ಸರಿ.
ಸರ್, ತೇರು ಯಾವಾಗ ಶುರುವಾಗುತ್ತೆ
ಎಷ್ಟು ದಿನ ನಡೆಯುತ್ತೆ?
ಈ ವರ್ಷದ ಬ್ರಹ್ಮರಥೋತ್ಸವ ನಾಳೆ ಎರಡನೇ ತಾರೀಕು ಸಾಟಿಡ್ತಾರೆ. ಸಾಟಿಡೋದ್ರಿಂದ ಚಾಲನೆ ಕೊಟ್ಟು ಮತ್ತು ಹತ್ತನೇ ತಾರೀಕು ಹಸಿ ಕರಗ ಇರುತ್ತೆ, ಮತ್ತು ಹನ್ನೊಂದು ದೀಪೋತ್ಸವ, ಹನ್ನೆರಡು ಬೆಳಿಗ್ಗೆ ರಥೋತ್ಸವ ಇರುತ್ತೆ, ತೇರು ತೇರು ಇರುತ್ತೆ. ತೇರಾದಮೇಲೆ ನೈಟು ಕರಗ ಆಗಿ ಮಾರನೇ ದಿವಸ ಮೂರನೇ ತಾರೀಕು ಪೋತರಾಜ ಕಾರ್ಯಕ್ರಮ ಈ ಪೂರ್ತಿ ಈ ಇದರಲ್ಲಿ ನಡ್ಕೊಂಬರುತ್ತೆ.
ಸರ್, ರಥೋತ್ಸವಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಬರ್ತಾರೆ. ಏನೇನು ರೀತಿ ಕ್ರಮಗಳು ಸರ್?
ಇಲ್ಲ, ಅದಕ್ಕೆಲ್ಲ ನಾವು ಈ ಈ ಚರ್ಚೆ ಮಾಡಿದ್ದೀವಿ. ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಗೋವಿಂದರಾಜ್ ಗೋವಿಂದ ಸರ್ ಇದ್ದರು, ಮತ್ತು ದಂಡಾಧಿಕಾರಿಗಳು, ನಗರಸಭೆ ವತಿ ಅಧಿಕಾರಿಗಳೆಲ್ಲ ಇದ್ದರು. ಅದಕ್ಕೇನು ಬೇಕಾ ಸ್ವಚ್ಛತೆ ಆಗ್ಬೋದು, ಕೆ ಇ ಬಿ ಕಡೆಯಿಂದ ವಿದ್ಯುತ್ ವ್ಯವಸ್ಥೆ, ಆಮೇಲೆ ಸೆಕ್ಯೂರಿಟಿ, ಅದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಲಾಸ್ಟ್ ಟೈಮು ತುಂಬ ಅದ್ಭುತವಾಗಿ ಸೆಕ್ಯೂರಿಟಿ ವ್ಯವಸ್ಥೆ ಇತ್ತು. ಅದೇ ರೀತಿಯಾಗಿ ಈ ಸಾರಿನೂ ಮಾಡ್ಕೊಳಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ವಿ. ಅದಕ್ಕೆ ಯಾವುದೇ ತೊಡಕು ಬರ್ದಂಗೆ ನಾವು ಪ್ಲಾನ್ ಮಾಡ್ಕೊಂಡಿದ್ವಿ. ಅದಕ್ಕೆ ಪರ್ಯಾಯವಾಗಿ ಒಂದು ಸಿ ಸಿ ಕ್ಯಾಮ್ರಾ ವಿತ್ ಮೈಕನ್ನು ಈ ಸಾರಿ ಅಡಿಷ್ನಲ್ ಆಗಿ ಆ್ಯಡ್ ಮಾಡ್ಕೊತಾ ಇದ್ವಿ. ಯಾವುದೇ ಅಹಿತಕರ ಘಟನೆ ನಡೀದಂಗೆ, ಮತ್ತು ಸ್ಕೈನ್ಸ್ ಪಿಕ್ ಪಾಕೆಟು ಆ ಥರ ಹೆಣ್ಮಕ್ಳಿಗೆ ಚೈನು ಅದೆಲ್ಲ ಕದಿಯೋದು ಇದು ಅದೆಲ್ಲ ಅವಾಯ್ಡ್ ಮಾಡೋಕ್ಕೋಸ್ಕರ ಸಿ ಸಿ ಕ್ಯಾಮ್ರಾನ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.